Hello viewers, welcome back. ಇದು ಬಂದುಬಿಟ್ಟು ನಾನು ಬೇಬಿ ಫುಡ್ ಅಂತಂದರೆ 6 ಮಂತ್ಸಿಂದ up to 3 to 4 years baby food ಅಂತಲೇ ನಾವು ಕನ್ಸಿಡರ್ ಮಾಡ್ಕೋಬೋದು. ಜಸ್ಟು ಬೇಬಿ ಫುಡ್ ಅಲ್ದಿರ ದೊಡ್ಡೋರು ಕೂಡ ಇದನ್ನು ನಾವು ತಿನ್ಬೋದಾಗತ್ತೆ. ಹೆಂಗೆ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ. ಆ್ಯಂಡ್ ಇದನ್ನು ದೊಡ್ಡೋರು ಕೂಡ ಮುದ್ದೆ ಮಾಡಿಕೊಂಡು ಕೂಡ ಇದನ್ನು ತಿನ್ಬೋದಾಗತ್ತೆ. ಏನೇನು ನಾನು ಇದರಲ್ಲಿ ಹಾಕಿದ್ದೀನಪ್ಪ ಅಂತಂದರೆ ಅಕ್ಕಿ, ಹೆಸರುಬೇಳೆ, ಮೈಸೂರು ಬೇಳೆ, ತೊಗರಿಬೇಳೆ, ಹೆಸರು ಕಾಳನ್ನು ಕೂಡ ಹಾಕೋಬೋದು. ಅವಲಕ್ಕಿ ಆಪ್ಷನಲ್ ಬೇಕಿದ್ರೆ ಹಾಕೋಬೋದು. ಆ್ಯಂಡ್ ಗೋಡಂಬಿ, ದ್ರಾಕ್ಷಿ, ಕೆಲವು ಡ್ರೈ ಫ್ರೂಟ್ಸ್ಗಳು, ಜೀರಿಗೆ, ಮೆಣಸು ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಇದನ್ನು 2 ಸತಿ ವಾಶ್ ಮಾಡಬೇಕಾಗತ್ತೆ. ವಾಶ್ ಮಾಡಿದ್ದಾದ ನಂತರ ಇದನ್ನು ನಾವೊಂದು ಕಾಟನ್ ಬಟ್ಟೆಯಲ್ಲಿ ಆರಾಕಬೇಕಾಗತ್ತೆ. ಅಪ್ ಟು ಇದು ಒಂದು ಅಟ್ಲೀಸ್ಟ್ 1 ಡೇ ಪೂರ್ತಿ ಇದು ಬಿಸಿಲಲ್ಲಿ ಒಣಗಾಕಬೇಕಾಗತ್ತೆ. ಸೊ ಇದು ಫುಲ್ಲು ಡ್ರೈ ಆಗಬೇಕು. ಸ್ವಲ್ಪನಾದರೂ ಹಸಿ ಇತ್ತು ಅಂತಂದರೆ ಇದು ಕೆಡೋ ಚಾನ್ಸಸ್ ಇರುತ್ತೆ, ಜಾಸ್ತಿ ದಿನ ಇದನ್ನು ಯೂಸ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೆ ಇದು ಒಂದಿನ ಫುಲ್ಲು ಬಿಸಿಲಲ್ಲಿ ಡ್ರೈ ಆಗಬೇಕು. ಡ್ರೈ ಆದ ನಂತರ ಇದು ಫುಲ್ಲು ಡ್ರೈ ಆಗಿದೆ ಅಂತ ಚೆಕ್ ಮಾಡಿಕೊಂಡು ಅದಾದ ನಂತರ ಇದನ್ನು ಹುರ್ಕೋಬೇಕಾಗತ್ತೆ. ಒಂದು ಸತಿ ಡೀಪಾಗಿ ಹುರ್ಕೊಳ್ಳೋದೇನು ಬೇಕಾಗಿಲ್ಲ, ಲೈಟಾಗಿ ಹುರ್ಕೋಬೇಕಾಗತ್ತೆ. ಹುರ್ಕೊಂಡಾದ ನಂತರ ಮನೆಯಲ್ಲೇ ಕೂಡ ಮಿಕ್ಸಿಲೂ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಮಿಲ್ಗೆ ಬೇಕಾದ್ರೂ ಕೊಡ್ಬೋದು. ಇದನ್ನು ಪುಡಿ ಮಾಡಿಸ್ಕೊಂಡು ನಾವು ದೊಡ್ಡೋರು ಕೂಡ ಇದು ತುಂಬ ಹೆಲ್ತಿ ಒಂದು ಫುಡ್ ಆಗಿರುತ್ತೆ, ದೊಡ್ಡೋರು ಕೂಡ ತಿನ್ಬೋದು. ಇದನ್ನು ನಾವು ಬೇಬಿ ಫುಡ್ಡಾಗಿ ಕೂಡ ಕನ್ಸಿಡರ್ ಮಾಡ್ಕೋಬೋದು. 6 ಮಂತ್ಸಿಂದ ನಾವು ಇದನ್ನು ಸ್ಟಾರ್ಟ್ ಮಾಡ್ಬೋದು. ತುಂಬಾ ಆರೋಗ್ಯಕರವಾದಂಥ ಫುಡ್ ಆಗಿರುತ್ತೆ. ಆ್ಯಂಡ್ ನೀವು ಕೂಡ ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. Thank you for watching.